Hi friends, welcome back to my channel Shobha Manju vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಹೊರಗಡೆ ಹೊರಟಿದ್ವಿ, ಹಾಗಾಗಿ ಒಂದು ಹೊಸದಾಗಿ ಹೇರ್ ಸ್ಟೈಲ್ನ ಮಾಡ್ಕೊಂಡಿದ್ದೆ. ನನಗೆ ಈ ಥರ ಟ್ರೆಡಿಷನಲ್ ಆಗಿ ಹೂವು ಮುಟ್ಕೊಳ್ಳೋದು ಅಂದರೆ ಸಖತ್ ಅಂದರೆ ಸಖತ್ ಇಷ್ಟ. ಬಟ್ ಫ್ರಂಟ್ ಕ್ಯಾಮ್ರಾ ಹಾಳಾಗಿರೋದ್ರಿಂದ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ, ನಾನು ಮತ್ತು ಹಸ್ಬೆಂಡು. ಮಕ್ಕಳನ್ನಿಬ್ಬರನ್ನು ಸ್ಕೂಲಿಗೆ ಕಳಿಸಿ ಆಮೇಲೆ ಹೊರಟಿದ್ವಿ. ಸೊ ಇದು ಹೇರ್ ಸ್ಟೈಲ್ ಯಾರಿಗಾದ್ರೂ ಬೇಕಂದರೆ ಕಮೆಂಟ್ ಮಾಡಿ, ಖಂಡಿತ ಒಂದು ಸಲ ನಾನು ಇದನ್ನು ತೋರಿಸ್ತೀನಿ. ಹಾಗೆ ಮೇಕಪ್ ಕೂಡ ನಾನು ಸಿಂಪಲಾಗೆ ಮಾಡ್ಕೊಂಡಿದ್ದೆ. ದೇವಸ್ಥಾನ ಬಂದು ಚಿಕ್ಕಣ್ಣಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ದಿಬ್ಬೂರ್ ಹತ್ರ ಇರುವಂಥದ್ದು. ತುಂಬ ರಶ್ ಇತ್ತು ಪೌರ್ಣಿಮೆ ಇರೋದ್ರಿಂದ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಅಷ್ಟಾಗಿ ಪೂಜೆ, ಹೂವು, ಹಣ್ಣು ಏನು ಇಸ್ಕೊಳ್ಳೋದಿಲ್ಲ. ದೇವ್ರಿಗೇನು ಹಾಕೋದಿಲ್ಲ. ಒಂದ್ಸರಿ ಬೆಳಗ್ಗೆ ಅಲಂಕಾರ ಮಾಡಿದ್ರೆ ಮುಗೀತು, ಮತ್ತೆ ಹಾಕೋದಿಲ್ಲ. ಮತ್ತು ಇದನ್ನು ಕಟ್ಟಿರೋದು ಕೂಡ ದೇವಸ್ಥಾನನ ಒಂದೇ ನೈಟಲ್ಲಿ ಕಟ್ಟಿಸ್ಬೇಕಂತೆ, ಆ ಥರ ಪ್ರತೀತಿ ಇದೆಯಂತೆ. ಬಟ್ ಆ ಥರ ಒಂದೇ ದಿನಕ್ಕೆ ಕಟ್ಸೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅರ್ಧ ಬರ್ಧ ಕಟ್ಟಿಸ್ಬಾರ್ದು ಅಂತ ಇಲ್ಲಿ ದೇವಸ್ಥಾನ ಏನು ಕಟ್ಟಿಸಿಲ್ಲ, ಇರೋದೇ ಇದೇ ರೀತಿ. ಸುಳ್ಪಟ್ಟೆ ಅಥವಾ ಎಲೆ ಅಂತಾರಲ್ಲ, ಅದರಲ್ಲೇ ಕವರ್ ಮಾಡಿದ್ದಾರೆ ಅಷ್ಟೇ. ಇಲ್ಲೇನು ದೇವಸ್ಥಾನ ಆ ಥರ ಏನು ಕಟ್ಟಿಸಿಲ್ಲ, ಚಿಕ್ಕದಾಗಿ ಒಂದು ಗರ್ಭಗುಡಿ ಥರ ಇದೆ ಅಷ್ಟೇ. ಬಟ್ ತುಂಬ ಒಂದು ನಂಬಿಕೆ ಇದೆ, ಒಳ್ಳೇದಾಗುತ್ತೆ ಅನ್ನೋದಕ್ಕೋಸ್ಕರ ತುಂಬ ಜನ ಬರ್ತಾರೆ. ಅಮಾವಾಸ್ಯೆ ಪೂರ್ಣಿಮೆ ಬೇರೆ ಟೈಮಲ್ಲಂತೂ ತುಂಬ ರಶ್ ಇರುತ್ತೆ, ಕ್ಯೂನಲ್ಲೇ ಹೋಗಬೇಕು, ತುಂಬ ಹೊತ್ತು ಹಿಡಿಯುತ್ತೆ. ಬಟ್ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಕಡಿಮೆ ಜನ ಇದ್ದರು. ದೇವಸ್ಥಾನದಲ್ಲಿ ಪೂಜೆ ಚೆನ್ನಾಗಾಯಿತು. ಇಲ್ಲಿ ನೋಡಿ 24x7 ಅಂದರೆ ಎನಿ ಟೈಮ್ ದೀಪ ಉರಿತಾನೇ ಇರುತ್ತೆ. ಸೊ ನೋಡಿ, ಇದನ್ನು ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಹೋಗಿದ್ದೆ, ಹಾಗಾಗಿ ನನಗಂತೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಏನಾದರೂ ದೃಷ್ಟಿ ಆಗಿದ್ರೆ ಏನಾದರೂ ಆದರೆ ನಿಂಬೆಹಣ್ಣು ಉಳಿಸ್ಬಿಟ್ಟು ಇಲ್ಲಿ ತೊಳಿತಾರೆ. ಸೊ ನನಗೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನ್ನ ಹಸ್ಬೆಂಡೇ ಆ ರೀತಿ ಮಾಡಿದ್ರು, ನಾನು ಅದನ್ನ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಆಮೇಲೆ ಇದು ದೃಷ್ಟಿ ದಾರ ಅಂತ ಕರೀತಾರೆ. ಕೈಗೆ ಹಾಕಿಸ್ಕೊಂಡ್ರೆ ಈ ಥರ ದೃಷ್ಟಿಗೆ ಇಂದ ಹುಷಾರಿಲ್ದಂಗೆ ಆಗುತ್ತಲ್ಲ, ಆ ಥರದ್ದೆಲ್ಲ ಕಡಿಮೆ ಆಗುತ್ತೆ ಅಂತ. ನನಗೂ ಕೂಡ ಹಸ್ಬೆಂಡು ಕಾಲಿಗೆ ಕಟ್ಸಿದ್ರು, ಅವ್ರಿಗೆ ಕೈಗೆ ಹಾಕಿಸ್ಕೊಂಡ್ರು, ಮಕ್ಳಿಗೆ ಕೂಡ ಎರಡು ತೊಗೊಂಡ್ವಿ. ಅದೊಂದು ನಂಬಿಕೆ ಅಷ್ಟೇ. ಹಾಗೆ ಅಲ್ಲಿ ದೇವಸ್ಥಾನದಿಂದ ಬರಬೇಕಾದ್ರೆ ಅಲ್ಲೇ ಪ್ರಸಾದ ಕೂಡ ಕೊಡ್ತಾರೆ. ನನಗೆ ದೇವಸ್ಥಾನದಲ್ಲಿ ಪ್ರಸಾದ ಅಂದರೆ ತುಂಬಾ ಇಷ್ಟ.
ನನ್ನ ಫೇವ್ರೇಟ್ ಇದು.
ನನಗಂತೂ ದೇವ್ರ ಪ್ರಸಾದ ಅಂದರೆ ತುಂಬಾ ಇಷ್ಟ. ಎಲ್ಲೋದ್ರೂ ಅಷ್ಟೇ ನಾನು ಪ್ರಸಾದ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ, ಅಷ್ಟು ಇಷ್ಟ. ನಮ್ಮ ಹಸ್ಬೆಂಡ್ ರೇಗಿಸ್ತಾ ಇರ್ತಾರೆ, ದೇವಸ್ಥಾನಕ್ಕೇನು ಪ್ರಸಾದ ತಿನ್ನೋಕ್ಕೆ ಹೋಗ್ತೀಯ ನೀನು ಅಂತ. ಹಾಗೆ ಹತ್ರದಲ್ಲಿ ಶಂಕರ ಮಠ ಇತ್ತು, ಹೋದ್ವಿ, ಬಟ್ ಬಾಗ್ಲಾಗಿತ್ತು. ಹಾಗಾಗಿ ನೆಕ್ಸ್ಟ್ ಟೈಮ್ ಬರೋಣ ಅಂದ್ಕೊಂಡು ಬಂದ್ವಿ. ಅಲ್ಲದೆ ಬರ್ದ ರೋಡಲ್ಲಿ ಎಳ್ನೀರಿತ್ತು. ಎಳ್ನೀರು ಕುಡ್ಕೊಂಡು ಹಂಗೆ ಪಾಪುಗೆ ಬೇರೆ ಸ್ಕೂಲಿಗೆ ತುಂಬ ಲೇಟ್ ಆಗಿತ್ತು. ಹಂಗಾಗಿ ಅಲ್ಲೆಲ್ಲೂ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಆಲ್ರೆಡಿ ಅವನಿಗೆ 3:20ಕ್ಕೆ ಬೆಲ್ಲು, ನಾವು ಹೋಗೋಷ್ಟೊತ್ತಿಗೆ 3:45 ಆಗೋಗ್ಬಿಟ್ಟಿತ್ತು. ಅವನನ್ನು ಕರ್ಕೊಂಡು ಇನ್ನು ಅಂಗಡಿಗೆ ಬೇರೆ ಇವತ್ತು ಕ್ಲೋಸ್ ಮಾಡ್ಕೊಂಡು ಹೋಗಿದ್ವಿ. ಬರಬೇಕಾದ್ರೆ ಹಾಗೆ ಈರುಳ್ಳಿ ತೊಗೊಂಡು ಅಂಗಡಿ ಹತ್ರ ಬಂದೆ.
ಇವಾಗಿನ ಬಂದು ದೇವಸ್ಥಾನದಿಂದ ಬರಬೇಕಾದ್ರೆ ಹಾಗೆ ಈರುಳ್ಳಿ ತೊಗೊಂಡು ಬಂದ್ವಿ.
ಬರೋ ಅಷ್ಟೊತ್ತಿಗೆ ನಿಯರ್ಲಿ 5 ಓ ಕ್ಲಾಕ್ ಆಗೋಗಿತ್ತು.
10 ರೂಪಾಯಿಗೆ 3 kg. ಅಂದರೆ ಇವಾಗ ಈರುಳ್ಳಿ ಸ್ವಲ್ಪ ಪರವಾಗಿಲ್ಲ, ರೇಟ್ ಕಮ್ಮಿ ಆಗಿದೆ. 1 ಗಂಟೆಗೆ ಹೋಗಿದ್ದಕ್ಕೆ ಸಿನಿ ಇಲ್ಲಿ ನೋಡಿದೆ, ಅಲ್ಲಿ ಕಟ್ಟಿರೋದೇ ಇದೆ ದಾರ, ದೃಷ್ಟಿ ದಾರ ಅಂತೆ. ದೃಷ್ಟಿ ಸುಮಾರು ಜನ ಕಟ್ಟಿಸ್ಕೊಂಡ್ರು, ಕಾಲು ಕಟ್ಟಿಸ್ಕೊಂಡ್ರು, ಕೈಗೂ ಕಟ್ಟಿಸ್ಕೊಂಡ್ರು. ನನಗೆ ಅಂದರೆ ಕಾಲು ಪೇಯ್ನು ಇತ್ತಲ್ವಾ, ಎರಡೂ ಆಗುತ್ತೆ ಅನ್ನೋದಕ್ಕೋಸ್ಕರ ಕಾಲಿಗೆ ಕಟ್ಟಿಸ್ಕೊಂಡೆ. ಮುಗಿಸ್ಕೊಂಡು ಅಂಗಡಿಗೆ ಬಂದಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much for watching my video. Next ವಿಡಿಯೋದಲ್ಲಿ ಸಿಗ್ತೀನಿ. Thank you so much.